ಓ ಮೈ ಗಾಡ್, ಅಚ್ಚರಿ ಇಂದು ಸಂಜೆ ಆರು ಮೂವತ್ತಕ್ಕೆ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
ಬಂಜೆತನದ ಶಾಪ ವಿಮೋಚನೆಗೆ ಸೃಷ್ಟಿ ಗ್ಲೋಬಲ್ ಮೆಡಿಕೇರ್ ಮತ್ತು ರಿಸರ್ಚ್ ಫೌಂಡೇಶನ್.
ಪ್ಯಾರಾಶೂಟ್ ತೆಂಗಿನೆಣ್ಣೆ, ಇದರಲ್ಲಿದೆ ಪವರ್ ಆಫ್ ಫೈವ್. ಆ ಐದು ಗುಣ ಸೇರಿ ನೀಡುತ್ತದೆ ಪ್ರತಿ ಹನಿಯಲ್ಲೂ ಜಾಸ್ತಿ.
ಮತ್ತು
ಭೀಮ ಹಾಸನಕ್ಕೆ ಬರುವುದು ಗೌರವ ತಂದಿದೆ.
ಅಡಕೆಗೆ ಹೋದ ಮಾನ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಬನ್ನಿ, ಈಗ ಮತ್ತೆ ನಮ್ಮ ಚರ್ಚೆನ ಮುಂದುವರಿಸ್ತದೆ. ಈಗಾಗಲೇ ಶಿವರಾಮ್ ಹೆಬ್ಬಾರ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದರು. ಅವರು ಇದೆಲ್ಲದೂ ಕೂಡ ಊಹಾಪೋಹ, ಇದಕ್ಕೆ ಗಮನ ಕೊಡ್ತಕ್ಕಂಥ ಅಗತ್ಯ ಇಲ್ಲ ಅಂತಕ್ಕಂಥ ಮಾತನಾಡಿದ್ರು. ಈಗ ಅವ್ರ ಜೊತೆಗೆ ಆಹಾರ ತಜ್ಞರಂತ ರಘು ಅವರು ಮಾತಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ರಘು ಅವರೇ, ಶಿವರಾಮ್ ಹೆಬ್ಬಾರ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ.
ಹಾ ಹಾ ಇಲ್ಲ ಹೆಬ್ಬಾರ್ರೆ, ನೀವು ಅಲ್ಲ ನಮಗೇನು ಆಗಿಲ್ಲ ತೊಂದರೆ ಅಂತ ಹೇಳಿದ್ರೆ ತೊಂದರೆ ಆಗದೆ ಇದ್ರೆ ಒಳ್ಳೇದೇ. ಆದ್ರೆ ಕೆಲವು ಸಿಗ್ನಲ್ಗಳು ಏನಿದಾವೆ, ಮೊದಲನೇದಾಗಿ ಕಳೆದ ವರ್ಷ ಅಡಿಕೆ ಮತ್ತು ಎಲೆಯನ್ನ ಕ್ಯಾನ್ಸರ್ ಕಾಸಿಂಗ್ ಅನ್ನೋ ಲಿಸ್ಟ್ ಇದೆ, ಒಂದು ಎರಡು ಮೂರು ನಾಲ್ಕು ಅಂತ ಹೇಳ್ಬಿಟ್ಟು. ಅದರಲ್ಲಿ ನಂಬರ್ ಒನ್ ಲಿಸ್ಟ್ ಅಲ್ಲಿ ಯಾರು ತೆಗೆದು ನೋಡಿದ್ರೆ ಸಿಗುತ್ತೆ, ಎಲೆ ಮತ್ತು ಅಡಿಕೆ ಮೂಲ ಕಾರಣ ಕ್ಯಾನ್ಸರ್ಗೆ ಅಂತ. ಆಹಾರ ಆಹಾರದ ಲಿಸ್ಟ್ ತಗೊಂಡು ನೋಡಿದ್ರೆ ನೀವಲ್ಲಿ ಸುಮಾರು ಐನೂರು ರೂಪಾಯಿ ಇದು ಸಿಗ್ತವೆ. ಆಹಾರದ ಅದರಲ್ಲಿ ಬೇರೆ ಬೇರೆ ಕೆಮಿಕಲ್ಸ್ ಇದಾವೆ. ಆಹಾರ ಹುಡುಕಿದ್ರೆ ಅಡಿಕೆ ಮತ್ತು ಎಲೆ ಸೇರ್ಕೊಂಡಿದೆ. ಇದು ವಿಶ್ವ ಆರೋಗ್ಯ ಸಂಸ್ಥೆಯಲ್ಲಿ ಸೇರಿಸ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಅಲ್ಲಿ ಏನು international research international organisation agency for research on cancer ಅಂತ ಹೇಳಿದೆ. ವಿಶ್ವಸಂಸ್ಥೆಯ ಆ ವಿಶ್ವ ಆರೋಗ್ಯ ಸಂಸ್ಥೆಯ ಒಂದು ಅಂಗಸಂಸ್ಥೆ ಅದು. ಅದರಲ್ಲಿ ಪಟ್ಟಿಯಾಗಿದೆ. ಈಗ ನಮ್ಮ ಸುಪ್ರೀಂ ಕೋರ್ಟ್ ವಾದಕ್ಕೆ ಹೋದ್ರೆ ಅದೇ ನಿಲ್ಲೋದು. ವಿಶ್ವ ಆರೋಗ್ಯ ಸಂಸ್ಥೆ ಏನ್ರಿ ಹೇಳ್ತದೆ ಅಂತ ಹೇಳ್ತಾರೆ. ಸರಿ, ಅದೇ ಸ್ಟ್ಯಾಂಡರ್ಡ್ ಅಂತ ಹೇಳ್ತಾರೆ.
ಅದೇ ಸ್ಟ್ಯಾಂಡರ್ಡ್ ಆಗಿ ಇಟ್ಕೊಂಡಿರೋದು.
ಅಲ್ಲಿ ಮುನ್ನೂರೈವತ್ತು ಪೇಜಿನ ಮೊನೋಗ್ರಾಫ್ ಇದೆ. ವಿವಿಧ ದೇಶಗಳಲ್ಲಿ ನಡೆದ ರಿಸರ್ಚ್ ಪತ್ರಿಕೆಗಳು ಅಲ್ಲಿ ಇದೆ ಇದಾವೆ. ಅದನ್ನು ಕೊಟ್ಟೆ ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಡಿಸಿಷನ್ ತಗೋ ನಿರ್ಧಾರ ತಗೋಬೇಕು ಅಂದ್ರೆ ಸುಮ್ಮನೆ ತಗೊಳ್ಳಲ್ಲ ಅಂತ ಹೇಳಿ ವಿಶ್ವ ಆರೋಗ್ಯ ಸಂಸ್ಥೆ ತಪ್ಪು ಮಾಡುತ್ತೆ, ತಪ್ಪು ಮಾಡಲ್ಲ ಅನ್ನೋ ಹಂಗೂ ಇಲ್ಲ. ನಾಲ್ಕು ವರ್ಷದ ಹಿಂದೆ ವಿಶ್ವ ಆರೋಗ್ಯ ಸಂಸ್ಥೆ ಒಂದು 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 ನಿಯಮ ಇಟ್ಟಿತ್ತು. ಏನು, ಮಕ್ಕಳ ಬೆಳವಣಿಗೆಯ ಆಂಥ್ರೋಪೋಮೆಟ್ರಿಕ್ ಚಾರ್ಟ್ ಅಂತ ಹೇಳ್ತೀವಿ, ಗ್ರಾಫ್ ಇದೆ, ಮಕ್ಕಳ ಬೆಳವಣಿಗೆ ಆದ್ರೆ ಹೈಟು ವೇಟು ಎಷ್ಟು ಬರಬೇಕು ಅಂತ. ಅದು ತಪ್ಪು. ಅದು ಸುಮಾರು ಅರುವತ್ತು ವರ್ಷ ಇಟ್ಕೊಂಡಿದ್ದು. ಮೊನ್ನೆ ಹೇಳಿದ್ರು ನಾಲ್ಕು ವರ್ಷದ ಹಿಂದೆ, ಇಲ್ಲ ಇಲ್ಲ ಅದು ಬಾಟ್ಲ್ ಹಾಲು ಕೊಟ್ಟು ಮಕ್ಕಳು ತೂಕ ನಾವು ಲೆಕ್ಕ ಹಾಕಿದ್ದು ಅದು ತಪ್ಪಾಯ್ತು ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತು. ಆದರೆ ವಿಶ್ವ ಆರೋಗ್ಯ ಸಂಸ್ಥೆಯ ಪವರ್ ಏನಿದೆ, ವಿಶ್ವಸಂಸ್ಥೆಯ ಒಂದು ಭಾಗ, ಅಲ್ಲಿ ಕಳೆದ ವರ್ಷವೇ ಅಡಿಕೆ ಮತ್ತು ಎಲೆ ಎರಡೂ ಕ್ಯಾನ್ಸರ್ಗೆ ಕ್ಯಾನ್ಸರೋಜೆನಿಕ್ ಅನ್ನುವ list number category number one ಅಂತಾರೆ, ಪ್ರೈಮ್ ಕಲ್ಪ್ರಿಟ್ ಅಂತ ಅಲ್ಲಿ ಬಂದಿದೆ.
ಓಕೆ,
ಮತ್ತೆ ಅಲ್ಲ ಮತ್ತೆ ಮತ್ತೆ ಸರ್ಕಾರವೇ ಅಲ್ಲ, N R H M director, national rural health, ಅಲ್ಲ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ, ಇದು ಒಂದೇ ಒಂದು point.
ಹಾ,
National rural health mission director ಫುಡ್ ಅಂಡ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಅಥಾರಿಟಿಗೆ ಕಾಗದ ಬರೆದಿದ್ದಾರೆ, ಇದನ್ನು ಯಾಕೆ ಬ್ಯಾನ್ ಮಾಡಬಾರ್ದು ಅಂತ. ನ್ಯಾಷನಲ್ ರೂರಲ್ ಹೆಲ್ತ್ ಮಿಷನ್ ಯಾರ್ದು? ಭಾರತ ಸರ್ಕಾರದ ಆರೋಗ್ಯ ಇಲಾಖೆದು, ಆರೋಗ್ಯ ಮಂತ್ರಿಗಳು ಬರ್ತಕ್ಕಂಥದ್ದು. ಅದು ಈಗ ಅರ್ಬನ್ ರಿಸರ್ಚ್ ರೂರಲ್ ಮಿಷನ್ ಇದೆ, ರೂರಲ್ ಹೆಲ್ತ್ ಮಿಷನ್ ಇದೆ. ಅವರೇ ಈಗ ಫುಡ್ ಸೇಫ್ಟಿಗೆ ನೀವು ಇದನ್ನ ಆಹಾರ ಅಲ್ಲ ಅಂತ ಪರಿಗಣಿಸಿ ಅಂತ ಬರೆದಿದ್ದಾರೆ.
ಓಕೆ, ಶಿವರಾಮ್ ಹೆಬ್ಬಾರ್ ಅವರೇ
ಸರಿ, ಇದು ಸುಪ್ರೀಂ ಕೋರ್ಟಿಗೆ ಹೋದಾಗ ಬೇರೆ ನಮ್ಮ ಪುರಾಣ ಕಥೆಗಳು ನಿಲ್ಲಲ್ಲ, ದಯವಿಟ್ಟು ಹೇಳ್ತಾರೆ.
ಯಾರೇ ಒಂದ್ ಮಾತು ಒಂದು ಮಾತು ಹೇಳ್ತೀನಿ, ಒಂದು ಮಾತು
ರಿಯಾಕ್ಟ್ ಮಾಡ್ತಾರೆ ಶಿವರಾಮ್ ಹೆಬ್ಬಾರ್ ಅವರೇ.
ಕೇಳಿ ಕೇಳಿ ರಘು ಯಾಕೆ ಕೇಳಿ. ಯಾವುದೋ ಕೆಲವೇ ಸೈಂಟಿಸ್ಟ್ಗಳು ತನ್ನದೇ ಆದಂತ ಭ್ರಮಾಲೋಕದಲ್ಲಿ ರಿಪೋರ್ಟ್ ಅನ್ನ ತಯಾರು ಮಾಡಿ ಅದನ್ನ ಕೇಂದ್ರ ಸರ್ಕಾರದ ಮುಂದೋ ರಾಜ್ಯ ಸರ್ಕಾರದ ಮುಂದೋ ಇಟ್ಟು ಅದಕ್ಕೆ ತಾನು ದೊಡ್ಡ ಸೈಂಟಿಸ್ಟ್ ಅಂತ ಹೇಳ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಈ ಈ ಕಾಲದಲ್ಲಿ ಇದು ನಡೆಯೋದಿಲ್ಲ. Number one. Number second, ಯಾವ ನಮ್ಮ ಅನಾಥ ಅನಾದಿ ಕಾಲದಿಂದ ಸಾವಿರಾರು ವರ್ಷಗಳ ಹಿಂದೆ ಅಡಿಕೆ ಮತ್ತು ವೀಳ್ಯದೆಲೆಯನ್ನು ಕೊಡ್ತಕ್ಕಂಥ ಸಂಪ್ರದಾಯ ಬಂದಿರತಕ್ಕಂಥದ್ದು ಈ ಸೈಂಟಿಸ್ಟ್ಗಳಿಗೆ ಗೊತ್ತಿಲ್ಲ. ನಂಬರ್ ಮೂರು, ಸೈಂಟಿಸ್ಟ್ಗಳು ಈ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಮೂರು ದೊಡ್ಡ ನಮ್ಮ cancer institution or Bangalore, Kidwai or Patil institution in Hubli, ಇಲ್ಲಿ ಹೋಗಿ ಭೇಟಿಯಾಗಿ ನೋಡ್ಲಿ. ಎರಡನೇ ಅತ್ತೆ, ಮೂರನೇ ಅತ್ತೆ, ಐದು ವರ್ಷ, ಆರು ವರ್ಷ, ಏಳು ವರ್ಷ ಮಕ್ಕಳು ಏನೋ ತಿನ್ಲಿಕ್ಕ ತಿಂದೆ ಹೋಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಅವೆಲ್ಲ ಇವತ್ತು ಕ್ಯಾನ್ಸರ್ ಒಳಗಾಗಿದ್ದಾವೆ. ಇದಕ್ಕೆ ಸೈಂಟಿಸ್ಟ್ ಏನ್ ಅಭಿಪ್ರಾಯ ಪಡ್ತಾರೆ? ಎಲ್ಲವನ್ನೂ ಅಡಿಕೆ ಎಲೆಯಿಂದ ಆಗತ್ತೆ ಅಂತ ಆಗೋದಾದ್ರೆ ನಮ್ಮ ಹಳ್ಳಿಗಳಲ್ಲಿ ನೂರಾರು ವರ್ಷಗಳಿಂದ ಅಡಿಕೆ ಎಲೆ ತಿಂದು ತೊಂಬತ್ತೆಂಟು ನೂರು ವರ್ಷ ಬದುಕ್ತಕ್ಕಂಥ ಜನ ಇದ್ದಾರೆ ಇವತ್ತಿಗೂ. ಇವತ್ತು ಕಣ್ಣು ಮುಂದಿದ್ದಾರೆ. ಆ ಸೈಂಟಿಸ್ಟ್ಗಳನ್ನ ನಮ್ಮ ಹಳ್ಳಿಗಳಿಗೆ ಕಳಿಸಿ ಎಲ್ಲೋ ಡೆಲ್ಲಿ ಪಂಚತಾರ ಹೋಟೆಲ್ಗಳನ್ನ ಕೂತು ಯಾವುದೋ ಅಡಿಕೆಗಳನ್ನ ಇಟ್ಕೊಂಡು ಯಾವ್ಯಾವುದೋ ಸಂಶೋಧನೆ ಆಧಾರದ ಮೇಲೆ ರೈತನ ಧಿಕ್ಕರಿಸ್ತಕ್ಕಂಥ ಕೆಲಸವನ್ನ ಇಂಥ ಸೈಂಟಿಸ್ಟ್ಗಳು ಮಾಡಬಾರ್ದು. ಒಪ್ಕೊಳ್ಳೋಕ್ಕೂ ಆಗೋದಿಲ್ಲ. ಪ್ರಾಕ್ಟಿಕಲ್ ಬೇರೆ, ಥಿಯರಿ ಬೇರೆ. ಸೈಂಟಿಸ್ಟ್ಗಳು ಏನು ಅಂದ್ಕೊಂಡಿದ್ದಾರೆ? ಅಡಿಕೆ ಬೆಳೆ ಇವತ್ತಿನ ಬೆಳೆ ಅಲ್ಲ,
ಅಲ್ಲ, ಮಾಡಬಾರದು, ಆಗಬಾರದು, ಆಗ ಆದ್ರೆ ಆಗಿದೆ ಅನ್ನೋದನ್ನು ವಾಸ್ತವತೆಯನ್ನ ಒಪ್ಪಲೇಬೇಕು. ವಿಶ್ವ ಆರೋಗ್ಯ ಸಂಸ್ಥೆ ವಿಶ್ವ ಆರೋಗ್ಯ ಸಂಸ್ಥೆ ಬಗ್ಗೆ ಮಾತಾಡ್ತಿರೋದು ಅಂತಿಂತದಲ್ಲ.
ಆಗೋದೇ ಇಲ್ಲ, ಆಗೋದೇ ನಾನು ಎಲ್ಲ ವಿಶ್ವ
ಅದು ಅಲ್ಲದೆ ಅದು ಅಲ್ಲ
ವಿಶ್ವ ಆರೋಗ್ಯ ಸಂಸ್ಥೆ ನಾವು ನಾವು ಕನಸಿನ ಲೋಕದಲ್ಲಿ ಇರೋದು ಬೇಡ,
ನೋಡಿ ನಾನು ಹೇಳ್ತೇನೆ, ವಿಶ್ವ ಆರೋಗ್ಯ ನೋಡಿ ರಘುವರೇ, ರಘುವರೇ ವಿಶ್ವ ವಿಶ್ವ ಆರೋಗ್ಯ ಸಂಸ್ಥೆ ಬಗ್ಗೆ ತಿಳ್ಕೊಂಡಿದ್ದೀನಿ.
ಅದು ಅಲ್ಲದೆ ಇವರು
ಒಂದು ಮಾತನ್ನ ಹೇಳ್ತೀನಿ. ನಾನು ಈ ಹಿಂದೆ ಮಾತನಾಡುವಾಗ ಹೇಳಿದೆ, ಹಿಂದೆ ಸಂಪರ್ಕದಲ್ಲಿದ್ದಾಗ ಒಂದು ಮಾತನ್ನ ಹೇಳಿದೆ, ಹಸಿ ಅಡಿಕೆ ಬೇಯಿಸೋದಕ್ಕಿಂತ ಪೂರ್ವದಲ್ಲಿ ಆರೋಗ್ಯಕ್ಕೆ ಹಾನಿಕಾರಕ ಆಗ್ತಕ್ಕಂಥದ್ದು ಒಂದು ರಿಪೋರ್ಟ್ ಬಂದಿದೆ. ಆದ್ರೆ ಒಂದ್ ಸತ್ಯ ಅರ್ಥಕೊಳ್ಬೇಕು, ಯಾವುದೇ ಅಡಿಕೆ ತಿನ್ನುವವನು ಈ ದೇಶದಲ್ಲಿ, ಅದು ಚಾಲಿ ಇರ್ಬೋದು, ಕೆಂಪು ಇರ್ಬೋದು, ಇಡೀ ದೇಶದಲ್ಲಿ ಇರ್ಬೋದು, ಅಡಿಕೆ ತಿನ್ನುವವನು ಬೇಯಿಸುವ ತನಕ ಅಡಿಕೆ ತಿನ್ನತಕ್ಕಂಥ ಸಂಪ್ರದಾಯ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಅದು ನಮ್ಮ ಸೈಂಟಿಸ್ಟ್ ಗೊತ್ತಿಲ್ಲ.
ಅಲ್ಲ, ಅದು ಇಲ್ಲಿ ನಮ್ಮ ಅಲ್ಲ
ಎಲ್ಲರೂ ಒಪ್ಕೊಳ್ತಿದ್ದೀವಿ.
ಇವ್ರು ಏನ್ ಮಾಡಿದ್ದಾರೆ ಹೇಳ್ತೀನಿ, ಹಸಿ ಅಡಿಕೆಯನ್ನ ಹಸಿ ಅಡಿಕೆಯನ್ನ ಸಂಶೋಧನೆಗೆ ಒಳಪಡಿಸಿ ಆ ಸಂಶೋಧನೆ ಆಧಾರದ ಮೇಲೆ ಅಡಿಕೆ ಬೆಳೆಗಾರನನ್ನ ಕಂಗಾಲನ್ನಾಗಿ ಮಾಡಬೇಕು ಮತ್ತು ವ್ಯಕ್ತಿಗಳನ್ನ ಬಂದ್ ಮಾಡಬೇಕು ಅಂತಕ್ಕಂಥ ನಿಟ್ಟಲ್ಲಿ ಹೊಂಟಿದ್ದಾರೆ.
ಅಲ್ಲ ಕೆಲವು ಕಡೆಗಳಲ್ಲಿ ಸ್ವಾಮಿ, ಕೆಲವು ಕಡೆಗಳಲ್ಲಿ ಕೆಲವು
ಈ ದೇಶದಲ್ಲಿ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ತಂಬಾಕಿನಂತ ಬೆಳೆಗಳನ್ನೇ ದೇಶದಲ್ಲಿ ನಿಷೇಧ ಮಾಡೋದಕ್ಕಾಗಲಿಲ್ಲ because of agriculture is. ರೈತನನ್ನ ಯಾವ ರೀತಿಯಿಂದ ನಾವು ಒಟ್ಟು ಮಾಡಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಬೇಕು ಹೊರತು ಒಂದು ಫ್ಲೈಟ್ ಆಕ್ಸಿಡೆಂಟ್ ಆಗಿದೆ ಅಂತೇಳಿ ಇಡೀ ದೇಶದ ಫ್ಲೈಟ್ ಅನ್ನ ಬಂದ್ ಮಾಡೋದಕ್ಕಾಗೋದಿಲ್ಲ.
ಓಕೆ, ಖಂಡಿತ
ಒಂದು ಬಸ್ ಆಕ್ಸಿಡೆಂಟ್ ಆಗಿದೆ ಅಂತೇಳಿ ತಿರುಗುದು ಬಿಡೋದಕ್ಕಾಗೋದಿಲ್ಲ.
ಖಂಡಿತ.
ಒಂದು ಫೈರ್ ಆಕ್ಸಿಡೆಂಟ್ ಆಯ್ತು ಅಂತೇಳಿ ಎಲ್ಲೂ ಬೆಂಕಿ ಹಚ್ಚದೆ ಬಿಡೋದಕ್ಕಾಗೋದಿಲ್ಲ. ಒಂದು ಟ್ರೈನ್ ಆಕ್ಸಿಡೆಂಟ್ ಆಯ್ತು ಅಂತೇಳಿ ಟ್ರೈನ್ ಬಿಡೋದಕ್ಕಾಗೋದಿಲ್ಲ. ಕಾರ್ ಆಕ್ಸಿಡೆಂಟ್ ಆಯ್ತು ಅಂತೇಳಿ ಕಾರ್ ಹೊತ್ತು ಬಿಡೋದಕ್ಕಾಗೋದಿಲ್ಲ. ಈ ಸತ್ಯವನ್ನ ಸೈಂಟಿಸ್ಟ್ ಹತ್ಕೊಳ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಓಕೆ ಓಕೆ ನಾನು ನಿಮ್ ಜೊತೆಗೆ ಮತ್ತೆ ಮಾತಾಡ್ತೀನಿ ಶಿವರಾಮ್ ಹೆಬ್ಬಾರ್ ಅವರೇ. ಬರೀ ಈಗ ನವದೆಹಲಿಯಿಂದ ನಮ್ಮ ಜೊತೆಗೆ ಅನಂತ್ ಕುಮಾರ್ ಹೆಗಡೆ ಅವರೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಂತ್ ಕುಮಾರ್ ಹೆಗಡೆ ಅವರೇ, ತಾವು ಪ್ರಾಯಶಃ ಬೆಳಗ್ಗೆಯಿಂದ ಕೂಡ ಜನಶ್ರೀ ಈ ಅಭಿಯಾನವನ್ನು ಗಮನಿಸ್ತಾ ಇರಬಹುದು. ಅಡಿಕೆ ಬೆಳೆಯನ್ನ ನಿಷೇಧ ಮಾಡ್ತಕ್ಕಂಥ ದಾ ಆ ದಿಸೆಯಲ್ಲಿ ಕೇಂದ್ರ ಸರ್ಕಾರ ಹೆಜ್ಜೆ ಆಗ್ತಾ ಇದೆ, ತಮ್ಮ ರಿಯಾಕ್ಷನ್ ಏನು?
ಕೇಂದ್ರ ಸರ್ಕಾರ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಅನ್ನು ಸಲ್ಲಿಸಿದೆ. ಈ ಕುರಿತಂತೆ ನಮ್ಮ ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ ಮಿನಿಸ್ಟ್ರಿಯಲ್ಲಿ ನಾವು ಕೂಡ ಮಾತಾಡಿದ್ವಿ. ಸಂಬಂಧಪಟ್ಟಂತೆ ದಾಖಲೆಗಳು ಕೂಡ ನಮಗೆ ಲಭ್ಯ ಇದೆ. N R H M director ಅವರು ಅಮಲ್ ಪುಷ್ಪ ಅವರು ಆ ಎಲ್ಲ ಸಂಪೂರ್ಣ ದಾಖಲೆಗಳನ್ನು ಕೊಟ್ಟಿದ್ದಾರೆ ಮತ್ತು ಏನ್ ಅಫಿಡವಿಟ್ ಅನ್ನ ಸುಪ್ರೀಂ ಕೋರ್ಟಿಗೆ ಫೈಲ್ ಮಾಡಿದ್ದಾರೆ ಅದಷ್ಟು ದಾಖಲೆಗಳು ನಮ್ಮ ಕೈನಲ್ಲಿ ಸಿಗತ್ತೆ. ಇದರಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು. ಅಡಿಕೆ ಇದೊಂದು ವಿಷಕಾರಿ ವಸ್ತು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಅಪಪ್ರಚಾರಗಳು ಈ ಹಿಂದಿನ ಎಲ್ಲ ವರ್ಷಗಳಿಂದ ನಡೀತಾ ಬಂದಿದೆ.
ಖಂಡಿತ ಓಕೆ,
ಆದರೆ ಈ ಕುರಿತಂತೆ ಅದರಲ್ಲಿರ್ತಕ್ಕಂಥ ಔಷಧೀಯ ಗುಣಗಳೇನು? ಕಳೆದ ಸಾವಿರಾರು ವರ್ಷಗಳಿಂದ ಅಡಿಕೆ ನಮ್ಮ ದೇಶದಲ್ಲಿ ಉಪಯೋಗದಲ್ಲಿತ್ತು. ಅನೇಕ ಔಷಧೀಯ ಗುಣಗಳು ಕೂಡ ಇವತ್ತು ಸಮಾಜದಲ್ಲಿ ಪ್ರಚಲಿತ ಇದೆ. ಇದರ ಬಗ್ಗೆ ಪಾಸಿಟಿವ್ ಆಗಿ ಇವತ್ತಿನ ತನಕನೂ ರಿಸರ್ಚ್ ಮಾಡಬೇಕು ಅಂತ ಯಾರಿಗೂ ಅನಿಸ್ಲಿಲ್ಲ.
ಖಂಡಿತ
ಈ ಕುರಿತಂತೆ ಸಾಕಷ್ಟು ಬಾರಿ ನಾವು ಒತ್ತಾಯವನ್ನು ಮಾಡಿದ್ವಿ. ಅದರಲ್ಲಿರ್ತಕ್ಕಂಥ ವಿಷಕಾರಿ ವಸ್ತುಗಳ ಬಗ್ಗೆ ನೀವೇನ್ ಹೇಳ್ತೀರೋ ಅಷ್ಟೇ ಪ್ರಮಾಣದಲ್ಲಿ ಇದರಿಂದ ತುಂಬಾ ಒಳ್ಳೆಯ ಲಾಭವೂ ಇದೆ ಆರೋಗ್ಯದ ಮೇಲೆ. ಈ ಕುರಿತಂತೆ ಕೂಡ ನೀವು ಯೋಚನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಒತ್ತಾಯವನ್ನ ನಾವು ಮುಂಚಿಂದನೂ ಕೂಡ ಮಾಡ್ತಾ ಬಂದಿದ್ವಿ. ಅಡಿಕೆಯ ಮೊನೋಗ್ರಫಿಕ್ ಸ್ಟಡಿ ಇದನ್ನು ಕೂಡ ನಾವು ಮಾಡಿಸಿದ್ವಿ. ಈಗ ಒಂದು ಪೂರ್ವಾಗ್ರಹದಿಂದ ಹೇಳುವಂತದ್ದು ಅಂತಂದ್ರೆ, ಉದಾಹರಣೆಗೆ ಸುಪ್ರೀಂ ಕೋರ್ಟ್ ತನ್ನ ಗೈಡ್ಲೈನ್ ಹೇಳಿದೆ, ಯಾವುದೇ ವಿಷಕಾರಿ ವಸ್ತುಗಳು ಇರತಕ್ಕಂಥ ಇದನ್ನ ಬ್ಯಾನ್ ಮಾಡಬೇಕು ಅನ್ನುವಂಥದ್ದನ್ನ ಹೇಳಿದೆ. ಅಂದ್ರೆ ಟೊಬ್ಯಾಕೊ, ಚೂಯಿಂಗ್ ಟೊಬ್ಯಾಟೊ ಟೊಬ್ಯಾಕೊ ಇದನ್ನ ಅಂದ್ರೆ ಅಗಿತಕ್ಕಂಥ ತಿನ್ನತಕ್ಕಂಥ ತಂಬಾಕಿನ ವಸ್ತುಗಳನ್ನ ಅದರಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಗುಟ್ಕಾವನ್ನ ನಿಷೇಧ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಇಷ್ಟರವರೆಗೆ ಎಲ್ಲ ಪ್ರಕ್ರಿಯೆಗಳು ನಡೆದಿರುವಂಥದ್ದು ನಮ್ಮೆಲ್ಲರ ಗಮನಕ್ಕೆ ಇದೆ.
ಓಕೆ
ಆದ್ರೆ ಗುಟ್ಕಾವನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅದನ್ನ ದುರುಪಯೋಗ ಪಡಿಸ್ಕೊಂಡು ಅಡಿಕೆಯನ್ನೇ ಬ್ಯಾನ್ ಮಾಡಬೇಕು ಅನ್ನುವಂಥ ಹೊರಟಿರ್ತಕ್ಕಂಥದ್ದು ಇದೊಂದು ದೌರ್ಭಾಗ್ಯದ ಸಂಗತಿ.
ಓಕೆ ಓಕೆ ಅನಂತಕುಮಾರ್
ಈ ಕುರಿತಂತೆ ನಮ್ಮ ಇಡೀ ನಮ್ಮ ಕರ್ನಾಟಕದ
ಹೇಳಿ
ಹೇಳಿ ಇಡೀ ನಮ್ಮ ಕರ್ನಾಟಕದ ಅಡಿಕೆ ಬೆಳೆಗಾರರ ಪ್ರದೇಶದಲ್ಲಿರತಕ್ಕಂಥ ಎಂ ಪಿಗಳು ಮತ್ತು ಬಾಕಿ ಉಳಿದಂಥ ಎಲ್ಲ ಪ್ರದೇಶದ ಎಂ ಪಿಗಳು ಕೂಡ ಇದರ ಜೊತೆಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಕೇರಳದ ಎಂ ಪಿಗಳು ಮತ್ತು ಗೋವಾ, ಅಸ್ಸಾಂ, ಪಶ್ಚಿಮ ಬಂಗಾಳ ಎಲ್ಲ ಎಂ ಪಿಗಳು ಸೇರಿ ನಾವು ಒಂದು ಫೋರಂ ಅನ್ನು ಮಾಡಿದ್ವಿ, ಅರೆ Parliamentarians Forum for Arecanut Growers ಅಂತ. ನಾನು ಅದಕ್ಕೆ ಕನ್ವೀನರ್ ಇದ್ದೀನಿ. ನಮ್ಮ ಪಿ ಸಿ ಚಾಕೋ ಅವರು ಅದಕ್ಕೆ ವೈಸ್ ಕನ್ವೀನರ್ ಇದ್ದಾರೆ. ಎಲ್ಲರೂ ಕೂಡ ಸಾಕಷ್ಟು ಅದರ ಬಗ್ಗೆ ಅಡಿಕೆಯನ್ನ ನಾವು ಹೇಗೆ ಜನರಿಂದ ದೂರ ಆಗದೆ ಇರೋ ರೀತಿಯಲ್ಲಿ ಇಟ್ಕೋಬೇಕು ಮತ್ತು ಅದಕ್ಕೆ ಸರಿಯಾದಂತಹ ನ್ಯಾಯ ಸಿಗ್ಬೇಕು ಅನ್ನುವಂಥ ರೀತಿಯಲ್ಲಿ ಎಲ್ಲಾ ರೀತಿಯ ಪ್ರಯತ್ನಗಳನ್ನು ಕೂಡ ನಾವು ಮಾಡ್ತಾನೆ ಇದ್ದೀವಿ.
ಓಕೆ ಲೋಕಸಭೆಯಲ್ಲಿ ಈ ಬಗ್ಗೆ ಏನಾದರೂ ಧ್ವನಿ ಎತ್ತಲಿಕ್ಕೆ ಸಜ್ಜಾಗಿದ್ರೆ ಹೇಗೆ?
ಲೋಕಸಭೆಯಲ್ಲಿ ಸುಮಾರು ಒಂದು ಎರಡು ಮೂರು ಬಾರಿ ಈ ವಿಷಯದ ಬಗ್ಗೆ ಚರ್ಚೆ ಆಗಿದೆ ಮತ್ತು ಅದಕ್ಕೋಸ್ಕರವೇ ನಾವು ಪಾರ್ಲಿಮೆಂಟೇರಿಯನ್ಸ್ ಫೋರಂ ಕೂಡ ಮಾಡ್ಕೊಂಡಿದ್ದೀವಿ.
ಓಕೆ
ಸುಮಾರು ಒಂದು ಮೂವತ್ತು ಮೂವತ್ತೆರಡು ಜನ ಎಂ ಪಿಗಳು ಅದರಲ್ಲಿದ್ದಾರೆ. ಕೇರಳದವರು, ಗೋವಾದವರು, ಕರ್ನಾಟಕದವರು, ಅಸ್ಸಾಂದವರು, ಅಂಡಮಾನ್ ನಿಕೋಬಾರ್ದವರು ಎಲ್ಲರೂ ಕೂಡ ಅದರಲ್ಲಿದ್ದಾರೆ. ಎಲ್ಲರೂ ಸೇರಿ ಈ ಫೋರಂ ಅನ್ನ ಮಾಡಿಕೊಂಡು ನಾವು ಸಾಕಷ್ಟು ಬಾರಿ ನಮ್ಮ ಕೃಷಿ ಮಂತ್ರಿಗಳ ಜೊತೆಗೆ, ಆರೋಗ್ಯ ಸಚಿವರ ಜೊತೆಗೆ, ಪ್ರಧಾನಮಂತ್ರಿಗಳ ಜೊತೆಗೆ ಎಲ್ಲ ಭೇಟಿಯಾಗಿ ಅಡಿಕೆಗೆ ತೊಂದರೆ ಆಗಿರ್ತಕ್ಕಂಥ ಎಲ್ಲ ಸಂದರ್ಭಗಳಲ್ಲೂ ಕೂಡ ನಾವೆಲ್ಲರೂ ಎದ್ದು ನಿಂತ್ಕೊಂಡಿದ್ದೀವಿ.
ಓಕೆ ಇವತ್ತು ಕೂಡ ತಾವು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತೀರಾ ಹನ್ನೆರಡು ಗಂಟೆ ಸುಮಾರಿಗೆ, ಅದರಲ್ಲೂ ಕೂಡ ಅಡಿಕೆಯ ವಿಷಯ ಇರುತ್ತಾ ಅಥವಾ ಬೇರೆ ಏನಾದರೂ ಇರುತ್ತಾ?
ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದೇ ಅಡಿಕೆ ಮತ್ತು ಕರ್ನಾಟಕದ ರೈತರ ಹಿತರಕ್ಷಣೆ ದೃಷ್ಟಿಯಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ.
ಓಕೆ
ನಮ್ಮ ಕರ್ನಾಟಕದ ಸಂಸದರು ಕೂಡ ಇದರಲ್ಲಿ ಇರ್ತಾರೆ.
ಓಕೆ ಖಂಡಿತ ಧನ್ಯವಾದಗಳು ಅನಂತಕುಮಾರ್ ಹೆಗಡೆ ಅವರೇ ಜನಶ್ರೀ ಜೊತೆಗೆ ಮಾತನಾಡೋದಕ್ಕೆ. ಬನ್ನಿ, ಈಗಾಗಲೇ ನವದೆಹಲಿಯಲ್ಲೂ ಕೂಡ ಈಗಾಗಲೇ ಹನ್ನೆರಡು ಗಂಟೆಗೆ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಅಲ್ಲಿನ ಸಂಸದರು ಎಲ್ಲರೂ ಕೂಡ ಸಜ್ಜಾಗಿದ್ದಾರೆ. ಅದರ ಜೊತೆಗೆ ನಮ್ಮ ಸ್ಟುಡಿಯೋದಲ್ಲಿ ಸಾಕಷ್ಟು ಜನ ಅತಿಥಿಗಳಿದ್ದಾರೆ. ಕೊನೆಯದಾಗಿ ನಾಗರಾಜ್ ನಕ್ಷತ್ರ ಅವರು ಏನು ಹೇಳ್ತಾರೆ ಕಣ, ನಾಗರಾಜ್ ನಕ್ಷತ್ರ ಶಾರ್ಟ್ ಆಗಿ ಕೊನೆಯದಾಗಿ ಏನು ಹೇಳ್ತೀರಾ?
ಧಾರ್ಮಿಕ ಪ್ರಪಂಚದ ಒಳಗೂ, ವೈಜ್ಞಾನಿಕ ಪ್ರಪಂಚದ ಒಳಗೂ, ಮತ್ತೆ ಸಾಂಸ್ಕೃತಿಕ ಪ್ರಪಂಚದ ಒಳಗೂ ಈ ಅಡಿಕೆ ಏನಿದೆ ಅದು ಮೌಲ್ಯವ ಮೌಲ್ಯಯುತವಾದಂತಹ ಸ್ಥಾನವನ್ನ ಇಟ್ಟುಕೊಂಡ ಕಾರಣದಿಂದಾಗಿ ಇದು ನಿಷೇಧ ಆಗುವಂತಹದ್ದಿರ್ಬೋದು, ಅದಿಲ್ಲ ಅಂತ ಮಾಡುವಂತ ಒಂದು ಏನ್ ನಿರ್ಣಯ ಇದೆ, ಅದಕ್ಕೆ ಆ ನಿರ್ಣಯದಿಂದ ಹೊರಗೆ ಬರಬೇಕು ನಮ್ಮ ಸರ್ಕಾರಗಳು. ಜೊತೆಯಲ್ಲಿ ಅದಕ್ಕೆ ಪೂರಕವಾಗತಕ್ಕಂತಹ ದಾರಿಯಲ್ಲಿ ನಾವುಗಳು ಕೂಡ ಸ್ಪಂದಿಸಬೇಕಾಗ್ತದೆ, ಹೋರಾಟಗಳನ್ನ ಮುಂದುವರಿಸಬೇಕಾಗ್ತದೆ. ಇನ್ನು ಯಾವುದೇ ವಸ್ತು ಇರಬಹುದು, ಆ ವಸ್ತುವಿನ ಸಾಧಕ ಬಾಧಕಗಳನ್ನ ಅರಿಯದೆ ಕೆಲವೊಂದು ಹೆಜ್ಜೆಗಳನ್ನ ತಕೊಳ್ಳುವಂತಹದ್ದು ಇದು ದುರದೃಷ್ಟಕರ ಅಂತ ಈಗಾಗಲೇ ಹೇಳಿದ್ರು.
ತಪ್ಪು.
ಇಡೀ ಅಡಿಕೆ ಒಳಗೆ ಸಾಧಕತೆ ಏನಿದೆ, ಬಾಧಕತೆ ಏನಿದೆ, ಆರು ಸಾವಿರದಷ್ಟು ರಾಸಾಯನಿಕಗಳು ಅದರೊಳಗೆ ಇದೆ ಅನ್ನುವಂತ ಅಂಶವನ್ನ ಅವ್ರು ಹೇಳಿದ್ರು. ಸಾಧಾರಣ ಎಂಬತ್ತೈದು ಆ ಚಿಕಿತ್ಸೆಗಳು, ಎಂಬತ್ತೈದು ರೂಪದ ಔಷಧಿಯ ಅಂಶಗಳು ಇದೆ ಅನ್ನುವಂತಹದ್ದನ್ನ ವೈದ್ಯಕೀಯ ವ್ಯವಸ್ಥೆಯಲ್ಲಿ ಹೇಳಿ, ಇಷ್ಟೆಲ್ಲ ಇದ್ದಾಗಲೂ ಕೂಡ ಬಾಧಕತೆಯನ್ನೇ ಎತ್ತಿ ಹಿಡಿಯುವಂತ ಈ ವ್ಯವಸ್ಥೆ ಏನಿದೆ, ಇದು ಪೂರ್ವಾಗ್ರಹದಲ್ಲಿ ಪೂರ್ವ ನಿರ್ಣಯಗಳು, ಸಂಕಲ್ಪ, ಇದರ ಬಗ್ಗೆ ನಿಷೇಧವನ್ನ ಹೇರಬೇಕು, ಇದು ನಿರ್ಣಯಯುತವಾಗಿ ಇದನ್ನ ನಾವು ದೂಷಣೆ ಮಾಡಬೇಕು ಅನ್ನುವಂಥ ತೀರ್ಮಾನಗಳು. ಇದು ಅವರು ಉದಯ್ ಕುಮಾರ್ ಅವರು ಹೇಳಿದಾಗೆ ಇದಕ್ಕೆ ಬೇರೆ ಬೇರೆ ಲಾಭಿಗಳ ಒಂದು ಕಾರಣಗಳೇ ಇದಕ್ಕೆ ಪ್ರಧಾನವಾಗಿ ಕಂಡು ಬರುವಂತಹ ಲಕ್ಷಣಗಳು. ಇದರ ಕಾರಣ ಏಕಾಏಕಿ ಈ ಒಂದು ನಿರ್ಣಯಗಳು ಯಾರಿಗೂ ಗೊತ್ತೇ ಇಲ್ಲದೆ ಇರತಕ್ಕಂಥ ವಿಚಾರಧಾರೆ ಅಚಾನಕ್ಕಾಗಿ ಕಣ್ಣು ಮುಂದೆ ಬರ್ತದೆ ಹೇಳಿದ್ರೆ ಹಾನಿಕಾರಕ ವಸ್ತುಗಳು ನಮ್ಮ ಮುಂದೆ ರಾರಾಜಿಸ್ತಾ ಇದ್ದಾವೆ, ಅದನ್ನೆಲ್ಲ ಬಿಟ್ಟು ನಾವು ಅಡಿಕೆ ಹತ್ರ ಬಂದಿದ್ದೇವೆ ಅಂತ ಆದ್ರೆ ಇದೊಂದು ದುರದೃಷ್ಟಕರ. ಆದ್ರಿಂದ ರೈತರ ಒಂದು ಪರವಾದಂತಹ ಕಾಳಜಿ ಇದ್ದದ್ದೇ ಹೌದಾದ್ರೆ ರೈತ ಪರವಾದಂತಹ ನಿಲುವುಗಳನ್ನ ನಮ್ಮ ಸರ್ಕಾರ ಪಡಿಬೇಕು, ಕಂಡುಕೊಳ್ಬೇಕು ಅಂತ ಪ್ರಾರ್ಥನೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಓಕೆ, ನಗರ ಕ್ಷೇತ್ರ ತಾವು ಜನಶ್ರೀ ಸ್ಟುಡಿಯೋ ಬಂದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು.
ಕೃತಜ್ಞತೆ.
ಬರೀ ಇನ್ನೂ ಕೂಡ ಸಾಕಷ್ಟು ಅಂಶಗಳಿದೆ. ಹನ್ನೆರಡು ಗಂಟೆಯಿಂದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಪತ್ರಿಕಾಗೋಷ್ಠಿ ಕೂಡ ಆರಂಭ ಆಗುತ್ತೆ. ಅದರ ಜೊತೆಗೆ ನಮ್ಮ ಸ್ಟುಡಿಯೋ ನಮ್ಮ ತಜ್ಞರಿದ್ದಾರೆ, ಎಲ್ಲರ ಜೊತೆಗೂ ಕೂಡ ನಾವು ಚರ್ಚೆನ ಮುಂದುವರಿಸ್ತೀವಿ ಹನ್ನೆರಡು ಗಂಟೆಯಿಂದ.